ನಗರದ ಪ್ರತಿಷ್ಠಿತ ಲುಲು ಮಾಲ್ನಲ್ಲಿ ಅತಿದೊಡ್ಡ ಫ್ಯಾಷನ್ ಶೋ ಆಯೋಜಿಸಲು ಸಜ್ಜಾಗಿದೆ. ಬೆಂಗಳೂರಿನಲ್ಲಿ ತನ್ನ ಎರಡನೇ ಆವೃತ್ತಿಯ ಫ್ಯಾಷನ್ ಶೋ ಆಯೋಜಿಸಲಿರುವ lulu mall ಜಾಗತಿಕ ಬ್ರ್ಯಾಂಡ್ಗಳಾದ ಪೆಪೆ ಜೀನ್ಸ್, ಪೀಟರ್ ಇಂಗ್ಲೆಂಡ್, ಅಮುಕ್ತಿ, ಲೂಯಿಸ್ ಫಿಲಿಪ್ ಹಾಗೂ ಇನ್ನಿತರ ಪ್ರತಿಷ್ಠಿತ ಬ್ರ್ಯಾಂಡ್ಗಳು ಭಾಗವಹಿಸಲಿವೆ. ಬೆಂಗಳೂರಿನ ಲುಲು ಮಾಲ್ನಲ್ಲಿ ನಡೆದ ಅದ್ದೂರಿ ಅನಾವರಣ ಸಮಾರಂಭದಲ್ಲಿ ಎಲ್ಎಫ್ಡಬ್ಲ್ಯೂ ಲಾಂಛನವನ್ನು ಲುಲು ಇಂಡಿಯಾದ ಪ್ರಾದೇಶಿಕ ನಿರ್ದೇಶಕರಾದ Shri Sharif K K, Shri Jamal K P, Lulu ಇಂಡಿಯಾದ ಪ್ರಾದೇಶಿಕ ವ್ಯವಸ್ಥಾಪಕರು ಶ್ರೀ ಅಜಿತ್ ಪಂಡಿತ ಹಾಗೂ ಇನ್ನಿತರ ಗಣ್ಯರು ಹಾಜರಿದ್ದರು.
Unique that we are going to do this time. So I welcome our regional manager Jamal sir to make the announcement.
Good evening to you all. Glad to see you here. Lulu Fashion Week, uh, actually our signature event and one of the most exciting fashion showcase of the year. Is all set to launch in Bangalore ten to twelve May two thousand twenty-four. Cordially invite you all. Thank you.
The fashion show. It's a fashion show, brand launch, product launch. We have fashion awards. We have uh, fashion forum. Uh, we are trying to make interaction with, of uh, fashion students.
ಈ ಕುರಿತು ಲುಲು ಇಂಡಿಯಾದ ಪ್ರಾದೇಶಿಕ ವ್ಯವಸ್ಥಾಪಕರು ಶ್ರೀ ಅಜಿತ್ ಪಂಡಿತರವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಆರ್ಥಿಕ ಸ್ವಾಗತಗಳು ಲುಲು ಮಾಲ್ನ ಫ್ಯಾಷನ್ ವೀಕಿಗೆ. fashion week ಅಂತ ಹೇಳಿದ್ರೆ ಯಾಕೆ ನಾವು fashion week ಅಂತ ಹೇಳ್ತಾ ಇದ್ದೇವೆ ಅಂತ, ಇದು ಮೂರು ದಿವಸದ ಪ್ರೋಗ್ರಾಮು. ಒಂದು ಹತ್ತು, ಹನ್ನೊಂದು, ಹನ್ನೆರಡು, ಅಂದರೆ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಈ ಮೂರು ದಿವಸದಲ್ಲಿ ನಾವು ನ್ಯಾಷನಲ್ ಬ್ರ್ಯಾಂಡ್ಗಳು, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು, ಎಲ್ಲ ಬ್ರ್ಯಾಂಡ್ಗಳನ್ನು ನಾವು ಶೋಕೇಸ್ ಮಾಡ್ತಿದ್ದೇವೆ. ಬಂದು ನೋಡಿ. ಇಂಟರ್ನ್ಯಾಷನಲ್ ಬ್ರ್ಯಾಂಡಲ್ಲಿ ಪ್ರಮುಖವಾಗಿ ಅಂತಂತ ಹೇಳಿದ್ರೆ ಪೆಪೆ ಜೀನ್ಸ್ ಇದೆ, ಆರೋ ಇದೆ, ಮತ್ತು ನಮ್ಮ ನ್ಯಾಷನಲ್ ಬ್ರ್ಯಾಂಡಲ್ಲಿ ನಮ್ಮ ಬ್ರ್ಯಾಂಡಲ್ಲಿ ರಿಯೋ ಇದೆ, ಈಟನ್ ಇದೆ, ಸೆಲಿಯೋ ಇದೆ, ಮಾಕಡೋನಟಿಲ್ ಇದೆ. ನಮ್ಮ ಈ ನಮ್ಮ ಪ್ರಮುಖ ಡಿಸ್ಪ್ಲೇ ಅಂತ ಹೇಳಿದರೆ ನಮ್ಮ ಈ ಇಂಡಿಯಾ ಬ್ರ್ಯಾಂಡ್ಗಳು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಿಂತ ಚೆನ್ನಾಗಿದೆ. ಅದು ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೇವೆ. ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಇಂಡಿಯಾಗೆ ನಾವು, ಇಂಡಿಯಾ ಜನತೆಗೆ ನಾವು ಮುಂದೆ ಇಡ್ತಾ ಇದ್ದೇವೆ. ಈ ಒಂದು ಶೋಕೇಸನ್ನು ನಾನು ಮಾಡಬೇಕಾ ಈ lulu mall, ನಮ್ಮ lulu mall ಪ್ರತ್ಯೇಕವಾಗಿ ಈ ಪ್ರಯತ್ನವನ್ನು ಮಾಡಿ ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದೇವೆ.